ಪಿಎಲ್‌ಡಿ ಬ್ಯಾಂಕಿನ ಚುನಾವಣೆ ಭರದಿಂದ ಸಾಗುತ್ತಿದ್ದು, ಇಂದು ನಾಮಪತ್ರ ಸಲ್ಲಿಸಿದ ಎನ್‌ಡಿಎ ಅಭ್ಯರ್ಥಿಗಳು. ನಗರಸಭಾ ಅಧ್ಯಕ್ಷರಾದ ನಾಗೇಶ್ ಹಾಗೂ ಮುನ್ಮುಲ್ನ ಉಪಾಧ್ಯಕ್ಷರಾದ ರಘುನಂದನ್ ಹಲವರು ಭಾಗಿಯಾಗಿದ್ದರು.
ಕೊನೆ ದಿನ ಆದುದರಿಂದ ವರಿಷ್ಠರ ತೀರ್ಮಾನದಂತೆ ನಾನುವೇ ಸಾಲಗಾರರಲ್ಲದ ಕ್ಷೇತ್ರಕ್ಕೆ ನಾಮಿನೇಷನ್ನ ಇವತ್ತು ಚುನಾವಣೆಗೆ ನಿಂತ್ಕೊಳ್ಳೋಕ್ಕೆ ಸಲ್ಲಿಸಿದ್ದೀನಿ. ಆದ್ದರಿಂದ ನನ್ನ ವರಿಷ್ಠರ ತೀರ್ಮಾನ ಅಂತಿಮ ತೀರ್ಮಾನ ಅಂತ ಹೇಳ್ತಾ, ನಾನು ಈ ಕ್ಷೇತ್ರದಲ್ಲಿ ಮೊದಲನೇದಾಗಿ ನನಗೆ ಹುಷಾರವಾಗಿ ಎಲ್ಲರೂ ಮತದಾರರು ನನಗೆ ಮತ ಕೊಡಬೇಕಂತ ಕೇಳ್ಕೊತೀನಿ ಇವಾಗಲೇ. ಯಾಕೆ ಅಂತ ಹೇಳಿದ್ರೆ, ನಮ್ಮ ವರಿಷ್ಠರು ಇವಾಗ ನನಗೆ ಒತ್ತಾಯ ಮಾಡಿ ನಿಲ್ಲಿಸಿದ್ದಾರೆ. ಅದು ತಗೊಳ್ಳೋದು ಬಿಡೋದು ನೆಕ್ಸ್ಟ್ ಅದು ಇರ್ತದೆ. ಈ 19ರ ಸ್ಕ್ರೂಟಿನಿ ಆದಮೇಲೆ ಕುಂತ್ಕೊಂಡು ಮಾತಾಡಿ, ನಾನು ನಮ್ಮ ಅವಿ ಇಬ್ಬರು ನಮ್ಮ ಪಕ್ಷದ ವತಿಯಿಂದ ಅದು ಮಾತಾಡಿ ಒಮ್ಮತವಾಗಿ ಅಭ್ಯರ್ಥಿ, ನಮ್ಮ ಪಾರ್ಟಿಯ NDA ಅಭ್ಯರ್ಥಿಗಳಾದ ನಾವು ಇಬ್ಬರಿದ್ದೀವಿ. ಅದಕ್ಕೆ ಯಾರಾಗಲಿ ಕೊಡೋಕ್ಕೆ ನೀವು ಮತ ಕೊಡಬೇಕಂತ ಹೇಳಿ ಕೇಳ್ಕತ್ತಾ, ನಮ್ಮೆಲ್ಲರಿಗೂ ಮತ್ತೊಮ್ಮೆ ಒಂದು ನನ್ನ ಧನ್ಯವಾದಗಳು ಹೇಳ್ತಾ, ಮುಂದೆ ಏನು ಇವಾಗ 14 ಕ್ಷೇತ್ರಕ್ಕೆ ನಿಂತಿದ್ದಾರೆ ನಮ್ಮ NDA ಮೈತ್ರಿ ಅಭ್ಯರ್ಥಿಗಳು ಮಂಡ್ಯ ತಾಲೂಕಿನಲ್ಲಿ, ಅವರಿಗೆ ಒಮ್ಮತವಾಗಿ ನೀವು ಮತ ಕೊಡಬೇಕು, ಕೊಟ್ಟು ಜಯಶೀಲ ಮಾಡಬೇಕಂತ ವಿನಂತಿ ಕೇಳ್ಕತ್ತಾ, ನಾನು ನಗರಸಭಾಧ್ಯಕ್ಷರಾಗಿ ನಾಗೇಶ್ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
Thank you. ನಮ್ಮ ಮಂಡ್ಯ PLD ಬ್ಯಾಂಕ್ನ ಚುನಾವಣೆಯಲ್ಲಿ ನಾಮಪತ್ರವನ್ನು ಸಲ್ಲಿಸಲು ಕೊನೆ ದಿನವಾದ ಪ್ರಯುಕ್ತ ಇವತ್ತು ನಮ್ಮ ಎಲ್ಲ ಕ್ಷೇತ್ರದಲ್ಲಿ ಏನಿವತ್ತು ನಮ್ಮ PLD bank 14 ಕ್ಷೇತ್ರ ಏನಿದೆ, 14 ಕ್ಷೇತ್ರವೂ ಕೂಡ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ನಾವು ನಾಮಿನೇಷನ್ ಸಬ್ಮಿಟ್ ಮಾಡಿದ್ದೀವಿ. ಇವತ್ತು ನಾಳೆ ಸ್ಕ್ರೂಟಿನಿ ಆದ ನಂತರ ನಮ್ಮ ಪಕ್ಷದ ಉಳಿಕೆ ಯಾರ್ಯಾರು ಉಳ್ಕೊಳ್ತಾರೆ, ಆ ನಮ್ಮ ಅಭ್ಯರ್ಥಿಗಳನ್ನ ಘೋಷಣೆ ಮಾಡ್ತೀವಿ. ಇವತ್ತು ಎಲ್ಲ ನಮ್ಮ ಇಡೀ ನಮ್ಮ ಮಂಡ್ಯ ಏನು ವಿಧಾನಸಭಾ ಕ್ಷೇತ್ರ ಇರ್ಬೋದು, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರ ಇರ್ಬೋದು, ನಮ್ಮ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಎಲ್ಲ ನಮ್ಮ PLD ಬ್ಯಾಂಕ್ನಲ್ಲಿರುವಂಥ ನಮ್ಮೆಲ್ಲ ರೈತ ಬಾಂಧವರು ಕೇಳ್ಕೊಳ್ತೀನಿ, ಎಲ್ಲ ನಮ್ಮ JDS ಅಭ್ಯರ್ಥಿಗಳನ್ನ ಗೆಲ್ಸ್ಕೊಡ್ಬೇಕು. NDA JDS ಅಭ್ಯರ್ಥಿಗಳು, ನಮ್ಮ BJP ಅಭ್ಯರ್ಥಿಗಳು ಕೂಡ ಹಾಕಿದ್ದಾರೆ, ನಮ್ಮ JDS ಅವರು ಕೂಡ ಹಾಕಿದ್ದಾರೆ. ನಾವು ಒಟ್ಟಾಗಿ ಮಾಡ್ತೀವಿ. ನಮ್ಮೆಲ್ಲ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಡ್ಬೇಕು ಅಂತ ಹೇಳ್ತಾ ನಮ್ಮ ಎಲ್ಲ ಮತದಾರರ ಹತ್ರ ನಾನು ಕೇಳ್ಕೊಳ್ತೀನಿ.
ಕೊನೆಯ ದಿನವಾಗಿದ್ದು, ಇವತ್ತೆಲ್ಲ ನಮ್ಮ ಪಕ್ಷದ ತಾಲೂಕು ಅಧ್ಯಕ್ಷರು, ಸಿಟಿ ಅಧ್ಯಕ್ಷರು, ನಮ್ಮ ಒಕ್ಕೂಟದ ಉಪಾಧ್ಯಕ್ಷರು, ನಮ್ಮ ಹಿರಿಯರಾದಂಥ ಪ್ರಧಾನರವರು ಮತ್ತು ಎಲ್ಲ ಮುಖಂಡರು ಸೇರಿ ಇವತ್ತು ನಮ್ಮ JDS ಪಕ್ಷದಿಂದ ಅಭ್ಯರ್ಥಿಗಳನ್ನು ಎಲ್ಲ ಏನು ಸಾಲಗಾರರ ವತಿಯಿಂದ, ಸಾಲಗಾರರಲ್ಲದ ವತಿಯಿಂದ ಸುಧಾ ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ನಾಳೆ ಒಂದು ಸ್ಕ್ರೂಟ್ನಿ ನಾವು ಅದಾದ ತಕ್ಷಣ ನಾವು ಕರೆದು ಅಧಿಕೃತವಾಗಿ ಈಗ ಒಂದೊಂದು ಕಡೆ ಎರಡು ಎರಡು ಕ್ಯಾಂಡಿಡೇಟ್ ಆಗಿದೆ. ನಮ್ಮವರು ಜೆಡಿಎಸ್ನವ್ರು ಹಾಕ್ಸಿದ್ದೀವಿ. ಈಗ ಅವರೆಲ್ಲ ಕರೆದು ಒಂದು ಸಂಧಾನ ಮಾಡಿ ಒಬ್ಬೊಬ್ಬರು ಅಭ್ಯರ್ಥಿನ ಹೆಸರನ್ನ ಘೋಷಣೆ ಮಾಡ್ತೀವಿ. ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು, ಮುಖಂಡರು ನಾವು ಒಗ್ಗಟ್ಟಾಗಿ ಈ ಚುನಾವಣೆನ ಮಾಡ್ತೀವಿ. ಎಲ್ಲರ ಸಹಕಾರದಿಂದ ನಾವು ಈ ಚುನಾವಣೆನ ಎದುರಿಸ್ತೀವಿ. ಎಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಬರುವಂಥ ಪ್ರಯತ್ನ ನಾವೆಲ್ಲ ಮುಖಂಡರು, ನಮ್ಮ ಅಧ್ಯಕ್ಷರಾಗ್ಬೋದು, ಎಲ್ಲ ನಮ್ಮ ಉಪಾಧ್ಯಕ್ಷರೆಲ್ಲ ಸೇರಿ ಜೊತೆಗೂಡಿ ನಾವು ಗೆಲ್ಸ್ಕೊಬರ್ತೀವಿ ಅಂತ ಹೇಳಿ ಬಯಸ್ತೀವಿ. Thank you.